Hi hello everyone, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿ ತೋರಿಸ್ತಾ ಇದ್ದೀನಿ. ಸ್ಪೆಷಲ್ ಆಗಿರುವಂಥ ರೆಸಿಪಿ ಅಂತ ಏನು ಕೇಳಿದೆ ಅಂದರೆ, ರೆಗ್ಯುಲರ್ ಆಗಿ ಮಾಡ್ಕೊಳ್ಳುವಂಥ ಅಡುಗೆಗಳನ್ನು ಸ್ವಲ್ಪ ಡಿಫ್ರೆಂಟಾಗಿ ಸ್ಪೆಷಲ್ ಆಗಿ ಮಾಡಿಕೊಂಡ್ರೆ ಅದೇ ಸ್ಪೆಷಲ್ ರೆಸಿಪಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ tomato bath ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ, ಸೊ ನೀವು ಯಾವತ್ತೂ ಮಾಡದೇ ಇರೋ ಒಂದು ರೀತಿಯಲ್ಲಿ ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಲ್ಲಿ ನೀವೇನಾದರೂ tomato ಬಾತ್ನ ಟ್ರೈ ಮಾಡಿ ಒಂದ್ಸರಿ, ಮನೆ ಮಂದಿ ಎಲ್ಲ ಅಷ್ಟು ಇಷ್ಟಪಟ್ಟು ತಿಂತಾರೆ. ಸೊ ಈ tomato bath ಜೊತೆಗೆ ನಿಮಗೆ ಬೇರೆ ಯಾವುದೇ ಗ್ರೇವಿ ಅವಶ್ಯಕತೆ ಇರೋದಿಲ್ಲ. ಹಾಗೆ ಲಂಚ್ ಬಾಕ್ಸ್ಗೆ, ಆಫೀಸ್ಗಳಿಗೆ, ಮಕ್ಕಳ ಸ್ಕೂಲ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಈವನ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಬೇಕಾದರೆ ಮೊಸರು ಜೊತೆಗೆ ನೀವು ಈ ಟೊಮೆ tomato bath ಪೂರ್ತಿ ಕೂಡ ಖಾಲಿ ಮಾಡಿಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಸೊ ತಪ್ಪದೇ ತಪ್ಪದೇ ನೀವು ಕೂಡ ಮನೇಲಿ ಒಂದ್ಸರಿ ಕಂಪಲ್ಸರಿ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ಸೊ ಇವಾಗ ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ ಚಿಕ್ಕದಾಗಿ, ಲಿಡ್ ಕರೆಕ್ಟಾಗಿ ಕ್ಲೋಸ್ ಆಗುವಂಥದ್ದು ಯಾವುದಾದ್ರೂ ಪಾತ್ರೆ ತೊಗೋಬೋದು ನೀವು. ಇದಕ್ಕೆ ನಾನು ಆರು ಟೊಮೆಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ನಾನು ಮಾಡ್ತಾ ಇರುವಂಥ ರೈಸ್ ಬಂದುಬಿಟ್ಟು ಅರ್ಧ ಕೆ ಜಿಯಷ್ಟು ರೈಸ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾಡೋದಕ್ಕೆ ಆರರಿಂದ ಏಳು ಟೊಮೆಟೊ ಸಾಕಾಗತ್ತೆ, ನಾನು ಅಷ್ಟಂತೂ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಅಡುಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಇದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಆರರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ. ನಾನಿಲ್ಲಿ ಕ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇರೋದ್ರಿಂದ ಅದರಲ್ಲಿ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ನೀವು ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ಈಕ್ವಲ್ ಆಗಿ ಹಾಕ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು ಇದನ್ನು ಹಬೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಟೊಮೆಟೊದು ಸಿಪ್ಪೆ ಈ ಥರ ಬರಬೇಕು ತೆಗಿಯೋಕ್ಕೆ. ಸಿಪ್ ಸಿಪ್ಪೆ ಬರೋದು, ಸಿಪ್ಪೆ ಕಡೆಗೆ ಆಗೋ ತನಕನೂ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಈ ಥರ ಬೇಯಿಸ್ಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನೆಲ್ಲ ಒಂದು ಬೇರೆ ಬೌಲಿಗೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇವಾಗ ಈ ನೀರನ್ನು ಕೂಡ ಅಷ್ಟೇ ನೀವು ವೇಸ್ಟ್ ಮಾಡಬೇಡಿ, ನೀರು ಹಾಗೆ ಇರಲಿ. ಇದು ಟೊಮೆಟೊ ಬೇಯಿಸ್ಕೊಂಡಿರುವಂಥ ನೀರಲ್ವ, ನಾವು ರೈಸ್ ಮಾಡ್ತೀವಲ್ಲ, ರೈಸ್ ಜೊತೆಗೆ ಈ ನೀರನ್ನು ಹಾಕೋಬೇಕು. ಹಾಗಾಗಿ ನೀರನ್ನು ವೇಸ್ಟ್ ಮಾಡೋದು ಬೇಡ. ನಾನಿಲ್ಲಿ ಟೊಮೆಟೊನ ಚೆನ್ನಾಗಿ ಸಿಪ್ಪೆ ತೆಗೆದು ಈ ಥರ ಒಂದರಲ್ಲಿ ಎರಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಉಳಿದಿರೋದೆಲ್ಲ ಅದ್ರ ಜೊತೆಗೆ ನಾವೇನೇನು ಬೇಯಿಸ್ಕೊಂಡಿದ್ದೀವಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲನೂ ಸೇರಿ ಒಂದು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ ಪಕ್ಕಕ್ಕೆ. ಸೊ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಇಲ್ಲಿ ಗ್ಯಾಸ್ ಅಂಟಿಸ್ಕೊಂಡು ಇವಾಗ ಕುಕ್ಕರ್ನ ಬಿಸಿ ಮಾಡಿಕೊಂಡು ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಅರ್ಧ ಕೆ ಜಿ ಅಕ್ಕಿಗೆ ರೈಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ನಿಮಗೆ ಗೊತ್ತು ರೈಸ್ ಬಾತು ಟೊಮೆಟೊ ಬಾತ್ಗೆಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಎಣ್ಣೆ ಅಂತ. ಸೊ ಇಲ್ಲಿ ಹೋಲ್ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಜೀರಿಗೆ, ಚಕ್ಕೆ, ಲವಂಗ, ಹಾಗೆ ಎರಡು ಏಲಕ್ಕಿ, ಒಂದು ಸ್ಟಾರ್ ಹೂವನ್ನು ಹಾಕ್ಕೊಂಡು ಗರಂ ಮಸಾಲ, ಹೋಲ್ ಗರಂ ಮಸಾಲನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಎಣ್ಣೆಲಿ. ನಂತರ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ನೀವು ಒಂದು ವೇಳೆ ಟೇಸ್ಟಿಗೆ ಬೇಕಾದರೆ ಇದ್ರ ಜೊತೆ ಕೂಡ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನಾಗಿ ಅಂದರೆ ಪೀಸ್ಗಳನ್ನಾಗಿ ಕಟ್ ಮಾಡಿ ನೀವು ಹಾಕ್ಕೋಬೋದು. ಬಟ್ ನಾನು ರುಬ್ಬಿದ್ದೀನಲ್ವ, ಪ್ಯೂರಿನೇ ಆಲ್ರೆಡಿ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಟೊಮೆಟೊ ಏನು ಹಾಕ್ಕೊಳ್ತಾ ಇಲ್ಲ. ಹಾಗೆ ಖಾರಕ್ಕೂ ಕೂಡ ನಾವು ಆಲ್ರೆಡಿ ಎಲ್ಲನೂ ಹಾಕ್ಕೊಂಡಿದ್ದೀವಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ. ಟೊಮೆಟೊ ಪ್ಯೂರಿ ಜೊತೆಗೇ ಪೇಸ್ಟ್ ಮಾಡ್ಕೊಂಬಿಡೋಣ. ನಂತರ ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ರೈಸ್ ಬಾತ್ಗಳಾಗಿರ್ಬೋದು, ಪಲ್ಯಕ್ಕಾಗಿರ್ಬೋದು, ಈರುಳ್ಳಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಇವಾಗ ಬಟಾಣಿ ಮತ್ತು ಒಂದು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಇವಾಗ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ಎಲ್ಲರಿಗೂ ಸಿಗುತ್ತೆ. ಹಸಿ ಬಟಾಣಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಆಲೂಗಡ್ಡೆ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಟೇಸ್ಟ್ಗೆ ಮತ್ತು ಹಾಗೆ ಇದರಲ್ಲಿ ತರಕಾರಿ ಏನೂ ಇರಲ್ವಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಬಟಾಣಿ ಒಂದು ಆಲೂಗಡ್ಡೆನ ಮೀಡಿಯಮ್ ಆಗಿ ಕಟ್ ಮಾಡಿ ಹಾಕ್ಕೊಂಡು ಈರುಳ್ಳಿ ಜೊತೆಗೆ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊ ಇದು ಫ್ರೈ ಆಗೋಷ್ಟೊತ್ತಿಗೆ ನಾವು ಪ್ಯೂರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಟೊಮೆಟೊ ಮತ್ತು ನಾವು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಈ ಥರ ಚೆನ್ನಾಗಿ ಪ್ಯೂರಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಪ್ಯೂರಿ ಏನಾದರೂ ಒಂದು ವೇಳೆ ನನಗೆ ಜಾಸ್ತಿ ಅಂತ ಅನ್ನಿಸ್ತಾ ಇದೆ, ಒಂದು ವೇಳೆ ಉಳಿದ್ರೆ ನಿಮಗೆ ಪ್ಯೂರಿ ಮಾಡ್ಕೊಂಡಿರೋದು ಏನಾದರೂ ಉಳಿದ್ರೆ ಒಂದು ಏರ್ ಟೈಟ್ ಜಾರಲ್ಲಿ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ನೀವು ಒಂದು ತಿಂಗಳ ತನಕ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಬೇರೆ ಪಲ್ಯಕ್ಕೆ ಹಾಕೋಬೋದು, ಅಥವಾ ರೈಸ್ ಮಾಡಿದ್ರೆ ಒಂದು ವೇಳೆ ಟೊಮೆಟೊ ರೈಸೇ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ರೈಸ್ಗೂ ಕೂಡ ನಿಮಗೆ ನೆಕ್ಸ್ಟು ಅದು ಯೂಸ್ ಆಗುತ್ತೆ ಪ್ಯೂರಿ. ಸೊ ಇವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಟೊಮೆಟೊ ಬಾತ್ಗೆ ಗರಂ ಮಸಾಲ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಹೋಲ್ ಗರಂ ಮಸಾಲ ಹಾಕ್ಕೊಂಡಿದ್ದೀವಿ, ಬಟ್ ಗರಂ ಮಸಾಲೆ ಪೌಡರ್ ಹಾಕ್ಕೊಳ್ಳೋದ್ರಿಂದ ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದೆಲ್ಲ ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕನೂ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಟೊಮೆಟೊದಲ್ಲಿರುವಂಥ ನೀರು ಕೂಡ ಸ್ವಲ್ಪ ಕಡಿಮೆ ಆಗಬೇಕು. ನಿಮಗೆ ಟೊಮೆಟೊ ಪ್ಯೂರಿ ಹಸಿಯಾಗಿ ಯಾವುದೇ ಕಾರಣಕ್ಕೂ ಇರಲ್ಲ, ಯಾಕಂದರೆ ನಾವು ಟೊಮೆಟೊ ಬಾಯ್ಲ್ ಮಾಡಿಕೊಂಡು ಮಾಡಿರೋದ್ರಿಂದ ಪ್ಯೂರಿ ಹಸಿ ಸ್ಮೆಲ್ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಜಸ್ಟ್ ಒಂದು ಸರಿ ಫ್ರೈ ಮಾಡಿಕೊಂಡ್ರೆ ಸಾಕು, ಮಸಾಲೆ ಎಲ್ಲ ಒಂದು ಸರಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ.
ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಗೊಳ್ತಾ ಇದ್ದೀನಿ. ಅಕ್ಕಿನ ಮುಂಚೆಗೆ ನೆನೆಸಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನಿಲ್ಲಿ ಡೈರೆಕ್ಟಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಎರಡು ಕಪ್ಪಷ್ಟು ನಾನು ಅಕ್ಕಿ ತೊಗೊಳ್ತಾ ಇದ್ದೀನಿ. ಸೊ ಇದನ್ನು ರೈಸ್ ಮಾಡೋಕ್ಕೂ ಮುಂಚೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ನೆನೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಮಸಾಲೆ ಚೆನ್ನಾಗಿ ಫ್ರೈ ಆಗೋ ತನಕ ಹೆಂಗೋ ಒಂದು ಐದಾರು ನಿಮಿಷ ಆಗುತ್ತೆ, ಅಷ್ಟರೊಳಗೆ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ.
ಆಗಲ್ಲ. ಸೊ ಇಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀರು ಹಾಕಿಬಿಟ್ಟು ಒಂದೆರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ನಾನು ಒಂದು ಸ್ವಲ್ಪ ಒಳ್ಳೆ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈ ಥರ ನೋಡಿ, ನೀವು ಇಲ್ಲಿ ಕಾಣಿಸ್ತಾ ಇದೆ ಅಕ್ಕಿ ಎಲ್ಲ ಮೇಲೆ ಇರೋದನ್ನು ಒಂದ್ಸರಿ ಕೈಯಲ್ಲಿ ಈ ಥರ ಮಾಡಿಬಿಡಿ, ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಅಕ್ಕಿ. ಸೊ ಇವಾಗ ಅಕ್ಕಿ ಹೊರಗಡೆಯಿಂದ ತರ್ತಾ ಇರುವಂಥ ಅಕ್ಕಿ ಆಗಿರೋದ್ರಿಂದ ಇದು ಹುಳ ಹಿಡಿದಿರ ಇರಲಿ ಅಂದ್ಬಿಟ್ಟು ಏನೇನೋ ಪೌಡರೆಲ್ಲ ಹಾಕಿರ್ತಾರೆ ಅಕ್ಕಿಗೆ. ಹಾಗಾಗಿ ಅಕ್ಕಿನ ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳ್ಕೊಳ್ಳಿ. ಹೊಲದ ಅಕ್ಕಿ ಆದರೆ ಅದೇ ಒಂಥರ ಬೇರೆ, ನಮಗೆ ನಾವು ಬೆಳೆದಿರುವಂಥದ್ದನ್ನು ತಿನ್ನೋದಕ್ಕೆ ನಮಗೆ ಖುಷಿ ಆಗುತ್ತೆ.
ಸೊ ಇವಾಗ ಅಕ್ಕಿ ಎಲ್ಲ ರೆಡಿ ಆಗಿದೆ ಅಲ್ವಾ? ಒಂದ್ಸರಿ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಸೊ ಮಸಾಲೆ ನೋಡ್ತಾ ಇದ್ದೀರಾ ನೀವು, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ. ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ಇವಾಗ ನಾವು ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿರುವಂಥ ಅಕ್ಕಿಲಿ ನೀರೆಲ್ಲ ತೆಗೆದ್ಬಿಟ್ಟು ಆಚೆಗೆ. ಸೊ ಇವಾಗ ಬರೀ ಅಕ್ಕಿನ ಇವಾಗ ನಾವು ಹಾಕ್ಕೊಳ್ಳೋಣ. ನೀರು ಆಮೇಲೆ ಅಕ್ಕಿ ಎಲ್ಲ ಹಾಕಿದ ನಂತರ ಲಾಸ್ಟಲ್ಲಿ ನೀರು ಹಾಕ್ಕೊಳ್ಳೋಣ. ನಾನು ನೀರೆಲ್ಲ ಬಸ್ಬಿಟ್ಟು ಇಟ್ಕೊಂಡಿದ್ದೀನಿ ಅಕ್ಕಿಲಿ. ಸೊ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ನಾನಿಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಯೂಸ್ ಮಾಡ್ತಾ ಇರೋದು ಸೋನಾ ಮಸೂರಿ ಅಕ್ಕಿ, ಹಾಗಾಗಿ ನಾನು ಒಂದು ಲೋಟಗೆ ಎರಡು ಲೋಟ ಅಕ್ಕಿನ ಅಕ್ಕಿಗೆ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ನೀವು ಬಾಸ್ಮತಿ ರೈಸ್ ತೊಗೊಂಡು ಯೂಸ್ ಮಾಡ್ತೀನಿ ಅಂದರೆ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟದಷ್ಟೇ ನೀರು ಹಿಡಿಯುತ್ತೆ. ಅಥವಾ ಜೀರಾ ರೈಸ್ಗೂ ಅಷ್ಟೇ, ಒಳ್ಳೆ ಕ್ವಾಲಿಟಿ ರೈಸ್ ಜೀರಾ ರೈಸ್ ತೊಗೊಂಡ್ರು ಕೂಡ ಅದಕ್ಕೂ ಕೂಡ ನೀರು ಜಾಸ್ತಿ ಹಿಡಿಯಲ್ಲ. ಒಂದು ಕಪ್ ರೈಸ್ಗೆ ಒಂದು ಅರ್ಧ ಕಪ್ಪಷ್ಟು ನೀರು. ನೀವು ಯಾವ ಕಪ್ಪಲ್ಲಿ ಅಥವಾ ಯಾವ ಗ್ಲಾಸಲ್ಲಾದರೂ ನೀವು ಅಕ್ಕಿ ತೊಗೋತೀರೋ ಆ ಗ್ಲಾಸಲ್ಲಿ ಸೋನಾ ಮಸೂರಿ ಅಕ್ಕಿ ಆದರೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು. ಹಾಗೆ ನೀವು ಮ ಈ ಥರ ಏನಾದ್ರು ಮಾಡ್ತೀರಾ ಅಂತಂದಾಗ ಪಲಾವು ರೈಸ್ ಬಾತ್ ಏನಾದ್ರು ಮಾಡಿದಾಗ ಒಂದು ಕಾಲು ಭಾಗ ನೀರು ಕಡಿಮೆನೇ ಇಟ್ಕೋಬೇಕು. ಆವಾಗಲೇ ಅನ್ನ ಉದುರುದ್ರಾಗಿ ಚೆನ್ನಾಗಾಗತ್ತೆ. ಸೊ ಇವಾಗ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಾ ಅಂದ್ಬಿಟ್ಟು. ಸೊ ಫ ಇವಾಗ ನನಗೆ ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ಒಂದ್ಸರಿ ಉಪ್ಪು ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಒಂದು ವೇಳೆ ಉಪ್ಪು ಕಡಿಮೆ ಆದರೂ ಕೂಡ ಗೊತ್ತಾಗಲ್ಲ. ಆಮೇಲೆ ರೈಸ್ ಮಾಡಿದ ನಂತರ ಉಪ್ಪು ಹಾಕಿದ್ರೆ ಅದು ಮಿಕ್ಸ್ ಕೂಡ ಆಗಲ್ಲ. ಹಾಗಾಗಿ ಈ ಸ್ಟೇಜಲ್ಲಿ ಒಂದ್ಸರಿ ಉಪ್ಪು ಚೆಕ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಹಾಗಾಗಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಬಂದಿದ ತಕ್ಷಣ ನೀವು ಗ್ಯಾಸನ್ನು ಆಫ್ ಮಾಡಿ.
ನಂತರ ನಿಮಗೆ ಪಲಾವ್ ಅಥವಾ ಟೊಮೆಟೊ ಬಾತ್ ಮಾಡಿದಾಗ ತಳ ಅಂಟುತ್ತೆ ಅಂತ ಅನ್ನೋದಾದರೆ ನೀವು ಈ ಟಿಪ್ಸನ್ನು ಒಂದ್ಸರಿ ಫಾಲೋ ಮಾಡ್ಬೋದು. ಏನು ಅಂದರೆ, ಒಂದು ಕುಕ್ಕರ್ಗಿಂತ ಅಗಲವಾಗಿರುವ ಪಾತ್ರೆ, ಅಂದರೆ ಕಡಾಯಿ ಆಗಿರ್ಬೋದು ಅಥವಾ ಕುಕ್ ಏನಾದರೂ ಒಂದು ಅಗಲವಾಗಿರೋ ಪಾತ್ರೆ ಆಗಿರ್ಬೋದು, ಅದರಲ್ಲಿ ನೀವು ಒಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕಿ ಈ ಇಡೀ ಕುಕ್ಕರನ್ನು ಆ ನೀರಲ್ಲಿ ಇಟ್ಬಿಡಿ. ಆವಾಗ ಏನಾಗುತ್ತೆ, ತಳ ಅಂಟೋದಿಲ್ಲ, ಕುಕ್ಕರ್ ತಣ್ಣಗಾಗತ್ತೆ. ಮತ್ತು ರೈಸ್ ಕೂಡ ನಿಮಗೆ ಈಸಿಯಾಗಿ, ಒಂದು ವೇಳೆ ಜಾಸ್ತಿ ಮೆತ್ತಗಾಗೋ ಥರ ಏನಾದರೂ ಇದ್ದರೆ ರೈಸ್ ಕೂಡ ನಿಮಗೆ ಕರೆಕ್ಟಾಗಿ ಉದುರುದ್ರಾಗಿ ಬರುತ್ತೆ. ಹಾಗೆ ತಳ ಕೂಡ ಅಂಟಲ್ಲ ನಿಮಗೆ. ಸೊ ಕೆಳಗಡೆ ನೀರಿರೋದ್ರಿಂದ ಕುಕ್ಕರ್ ತಣ್ಣಗಾಗ್ತಾ ಹೋಗುತ್ತೆ, ಹಾಗಾಗಿ ಕೆಳಗಡೆ ತಳ ಕೂಡ ಅಂಟಲ್ಲ. ಸೊ ಈ ಥರ ಉದುರುದ್ರಾಗಿ ಟೇಸ್ಟಿಯಾಗಿರುವಂಥ ನಿಮಗೆ ರೈಸ್ ಬಾತ್ಗಳು ಬೇಕು ಅನ್ನೋದಾದರೆ ಈ ಟಿಪ್ಸನ್ನು ಕಂಪಲ್ಸರಿ ಫಾಲೋ ಮಾಡಿ. Thank you so much friends, ಎಲ್ರಿಗೂ. Keep watching Vedhachandu G channel.